Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ರುಚಿಯಾದಂತಹ ಹಾಗೆ ತಂಪಾದಂತಹ kallangadi panakaವನ್ನು ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ. ಹೆಚ್ಚಾಗಿ ಕರ್ಬೂಜದೆಲ್ಲ panaka ಮಾಡ್ತೀವಲ್ಲ, ಈ ರೀತಿ panakaವನ್ನು ಒಂದ್ಸರಿ ಟ್ರೈ ಮಾಡಿ. ಸೊ ಈ ರುಚಿಯಾದಂತಹ kallangadi panakaವನ್ನು ಮಾಡ್ಲಿಕ್ಕೆ ನಾನಿಲ್ಲಿ ಅರ್ಧ kg ಆಗುವಷ್ಟು kallangadi ತಿರುಳನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೀನಿ. ಬೀಜ ಸಮೇತವಾಗಿ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ನೀವು ಬೀಜ ಬೇಡ ಅಂದರೆ ಬೀಜವನ್ನು ತೆಗೆದುಬಿಟ್ಟು ಬರೀ ತಿರುಳನ್ನೇ ಹೆಚ್ಚಿಕೊಳ್ಬಹುದು. ಸೊ ಹೆಚ್ಚಿಟ್ಕೊಂಡಿರುವಂಥ kallangadi ತಿರುಳನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕಿ ಇವಾಗ ಈ ರೀತಿ ಮ್ಯಾಶರಿಂದ ನೀಟಾಗಿ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಅದರ ರಸ ಬಿಟ್ಕೊಳ್ಬೇಕು, ಅದಕ್ಕೋಸ್ಕರ ನೀವು ಬೇಕಂದರೆ ಕೈಯಲ್ಲಾದರೂ ನೀಟಾಗಿ ಕಿವುಚ್ಕೊಳ್ಬಹುದು. ಸೊ ಈ ರೀತಿ ಕಿವುಚ್ಕೊಳ್ಳೋದು ಅಥವಾ ಮ್ಯಾಶ್ ಮಾಡ್ಕೊಳ್ಳೋದ್ರಿಂದ ರುಚಿ ಹೆಚ್ಚಾಗತ್ತೆ. ಸ್ವಲ್ಪ ಈ ರೀತಿ ರಸ ಬಿಡೋ ತನಕ ಮ್ಯಾಶ್ ಮಾಡಿ ತದನಂತರ ನಿಮಗೆ panaka ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ನಾನು ಹೆಚ್ಚು ಕಡಿಮೆ 1 ಲೀಟರ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕ್ಕೊಳ್ಳಿ. ನಾನೊಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಅಂಗಡಿ ಬೆಲ್ಲ ಆದರೆ ಕರಗಿಸ್ಬಿಟ್ಟು ಸೋರಿಸ್ಬಿಟ್ಟು ಕೂಡ ಹಾಕ್ಕೊಳ್ಬಹುದು. ನೀಟಾಗಿ ಬೆಲ್ಲ ಕರಗೋ ತನಕ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಬೆಲ್ಲ ಇಷ್ಟ ಇಲ್ಲ ಅಂದರೆ ಸಕ್ಕರೆ ಕೂಡ ಬಳಸ್ಕೊಳ್ಬಹುದು. panakaಕ್ಕೆ ಬೆಲ್ಲದ ಅಂದರೆ ಬೆಲ್ಲ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರೋದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೀಟಾಗಿ ಬೆಲ್ಲ ಕರಗಿದೆ ನೋಡಿ. ಬೆಲ್ಲ ಯಾವ ಕಲರ್ ಇರುತ್ತೋ panaka ಕೂಡ ಅದೇ ಕಲರ್ ಬರುತ್ತೆ. ತದನಂತರ 1 ಟೀ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದೆರಡು ಏಲಕ್ಕಿಯನ್ನು ಕುಟ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಾಮಕಸ್ತೂರಿಯನ್ನು ನೆನೆಸಿಟ್ಟಿದ್ದೆ, ಸೊ ಬೀಜವನ್ನು. ಸೊ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಆರೋಗ್ಯಕ್ಕೆ ಒಳ್ಳೆಯದು, ತಂಪಾಗಿರುತ್ತೆ ದೇಹ. ಇಲ್ಲ ಅಂತ ಹೇಳಿದ್ರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ತದನಂತರ ಇಲ್ಲೊಂದು 4ರಿಂದ 5 ಐಸ್ ಕ್ಯೂಬನ್ನು ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಕೂಡ ಹಾಕ್ಕೊಳ್ಬೋದು. ನಿಮಗೆ ಕುಡಿಬೇಕಾದ್ರೆ ತಣ್ಣಗಾಗಿ ಬೇಕು ಅಂದರೆ ಐಸ್ ಕ್ಯೂಬನ್ನು ಇನ್ನೂ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಸೊ ನೀಟಾಗಿ ಮಿಕ್ಸ್ ಮಾಡಿ. ಈ ಟೈಮಲ್ಲಿ ಹುಳಿ ಆಗಿರ್ಬೋದು ಅಥವಾ ಸಿಹಿ ಆಗಿರ್ಬೋದು, ನೀಟಾಗಿ ಚೆಕ್ ಮಾಡಿಕೊಂಡು ಮಿಕ್ಸ್ ಮಾಡಿ ಸರ್ವ್ ಮಾಡಿದರೆ ಆಯಿತು. ಸಿಂಪಲ್ ಆಗಿ ಮಾಡುವಂತಹ ಒಂದು panakದ ರೆಸಿಪಿ. ಸೊ ಈ kallangadi panakದ ರೆಸಿಪಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.